ಏನು ಸರ್ ಎಡೆ ಬಿಡ್ತಾ ಇದ್ದಾರೆ?
ಸಖತ್ತಾಗಿ.
ಓ, ಇಲ್ಲಿ ಕೆಳಗಡೆ ಇದೆ.
ಕೆಳಗಡೆ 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 ಇಟ್ಕೊಳ್ಳಿ ಇಟ್ಕೊಳ್ಳಿ, ಬಾಲ ಇಟ್ಕೊಳ್ಳಿ.
ಬರ್ಲಿ ಬರ್ಲಿ ಅಣ್ಣ.
ಹಾಗೆ ಹಾಂ, ರೈಟ್ ರೈಟ್ ಇಟ್ಕೊಳ್ಳಿ.
ಓ
ಹಾಂ, ರೈಟ್ ರೈಟ್ ರೈಟ್. ಅಲ್ಲೇ ಅಲ್ಲೇ ದಿನಕ್ಕೆ.
ಬರ್ತೀನಿ.
ಹುಷಾರು ಹುಷಾರು, ಮತ್ತೆ ರಿವರ್ಸ್ ಆಗ್ಬಿಡೋದು. ಈ ಆ ಕಡೆ ಹೋಗಿ. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಆ ಕಡೆ ಹೋಗಿ. ಐತೆ ಬರ ಪಾಪ, ಈ ಕಡೆ ಬನ್ನಿಪ್ಪ.
ಹೇ, ತಮಾಷೆ ಆಡ್ಬೇಡ್ರಿ.
ತಮಾಷೆ ಹೇಳ್ಬೇಡಿ.
ಅವರು ಅದು ಗ್ರಿಪ್ಪಲ್ಲಿ ಮಾಡ್ತಾ ಇರ್ತಾರೆ.
ಅದು ಇದಾಗಿದೆ, ರ್ಯಾಶ್ ಆಗಿದೆ ಅದು. ಕೆಳಗಡೆ ನೀಡಪ್ಪ.
ಇಲ್ಲ ಇಲ್ಲ ಬಿಡಿ, ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು.
ನಾಗರಾವ್.
ಹುಷಾರಾಗಿ
ಮುಚ್ಲಾಕ್ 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 ಮುಚ್ಲಾಕ್.
ಹೋಗಿ, ರಿವರ್ಸ್ ಆಗ್ತಿರ್ಗ.
ಏಯ್, ಹೋಗಿ ಹಿಂದಕ್ಕೆ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ಓ,
ದೊಡ್ಡ ಡಬ್ಬ ಇದಾಗಿದೆ.
ಹಾಕ್ಸಗನ್ ಭಾಳ ಕಷ್ಟ ಅದು.
ಹುಷಾರಾಗಿ. ಏ, ಹಿಂದಕ್ಕೆ ದಿನ ದಿನ
ಹಿಂದಕ್ಕೆ ಹೋಗ್ಪ, ದಿನಿ ದಿನಿ ದಿನಿ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗ್ತೀನಿ,
ಸ್ವಲ್ಪ ಇದು ಮಾಡಿ ಅಷ್ಟೇ, ಅದೊಂಚೂರು.
ಹಿಂದಕ್ಕೆ ಹೋಗು.
ಓಕೆ, ಏನು ಎಂಥವು ಇದು?
ಇದು ನಾಗರಾವು.
ಎಲ್ಲಿತ್ತು?
ಇದೆ ಬೈಕ್ ಒಳಗಡೆ ಸೇರ್ಕೊಂಡು.
ಓಕೆ, ಎಷ್ಟನೇ ಹಾವಿದು ನಿಮಗೆ?
ಇದು ಕಮ್ಮಿ ಅಂದ್ರೆ ನಮ್ಗೆ ಇಪ್ಪತ್ತು ಇಪ್ಪತ್ತೈದು ಆಗಿದೆ.
ಹಾಂ, ಅಲ್ಲ, ಎಷ್ಟು ಎಷ್ಟು ಸಾವಿರ ಹಾವಾಗಿದೆ ಇಷ್ಟುವರೆಗೆ?
ಒಂದು ಇಪ್ಪತ್ತೈದು ಆಗಿದೆ.
ಇಪ್ಪತ್ತೈದು ಸಾವಿರ.
ಹಾಂ, ಎಲ್ಲ ಪ್ರತಿಯೊಂದು ಹಾವು, ಕೊಳಕು ಮಂಡಲ ನಾಗರಾವು, ಹೆಬ್ಬಾವು, ಗೆಜ್ಜಲು ಮಂಡಲ, ಕುರಿ ಮಂಡಲ, ಆಮೇಲೆ ಈ ಮಣ್ಮುಖ ಹಾವು,
ಯಾವ್ಯಾವ ಥರ ಹಾವು ಹಿಡ್ದಿದ್ರಿ? ಹಾಂ. ಹ್ಞೂ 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 ಹ್ಞೂ
ನೀರಾವು, ಪ್ರತಿಯೊಂದು ಕೆರೆ ಹಾವು, ಅದೆಲ್ಲ ಎಣ್ಣೆ.
ಹ್ಞೂ ಹ್ಞೂ ಸುಮಾರು ಇಷ್ಟುವರೆಗೆ ಇಪ್ಪತ್ತೈದು ಸಾವಿರ ಹಿಡಿದಿದ್ದೀರಿ.
ಹಾಂ, ಇಪ್ಪತ್ತೈದು ಸಾವಿರ ಹಾವು ಗಂಟನೂ ಆಗಿದೆ.
ಓಕೆ, ಎಲ್ಲಿ ಕರೆದ್ರು ಹೋಗ್ತೀರಾ?
ಹಾಂ, ಎಲ್ಲಿ ಕರೆದ್ರು.
ಓಕೆ, ಹಾವನ್ನು ಹಿಡಿದು ಏನು ಮಾಡ್ತೀರಿ?
ಕಾಡಿಗೆ ಬಿಟ್ಬಿಡ್ತೀವಿ.
ಕಾಡಿಗೆ ಬಿಟ್ಬಿಡ್ತೀರಿ.
ಹಾಂ, ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟು.
ಅನ್ ಹಾವನ್ನು ರಕ್ಷಣೆ ಮಾಡ್ತೀರಿ, ಸಾಯಿಸೋದಿಲ್ಲ.
ಹಾಂ, ಅಷ್ಟೆ, ಸಾಯಿಸೋದಿಲ್ಲ.
ಹಾಂ
ಎಲ್ಲರ ಹತ್ರನೂ ಅದನ್ನೇ ಬೇಡ್ಕೊಳ್ಳೋದು, ಎಲ್ಲ ರಕ್ಷಣೆ ಮಾಡಿ ಅಂತ.
ಹಾಂ, ಓಕೆ ಓಕೆ. ಹಾಂ, ಹಾವು ಸಾಯಿಸಬೇಡ್ರಿ, ರಕ್ಷಣೆ ಮಾಡಿ.
ಹಾಂ, ಸಾಯಿಸ್ಬೇಡಿ, ರಕ್ಷಣೆ ಮಾಡಿ.